ನಮಸ್ಕಾರ, ನಾನು ನಿಮ್ಮ RSG, RS Ganesh Narayanan. ಇವತ್ತು ಉಸಿರು ಚಿತ್ರದ ಒಂದು ಪ್ರಮೋಷನಲ್ ಈವೆಂಟ್ ನಮ್ಮ ಅರೇನಾ ಸಭಾಂಗಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದೊಂದು ಒಳ್ಳೆಯ ಪ್ರಚಾರದ event. Thanks so much for Aslam from Superstars to give the opportunity. ಉಸಿರು ಬಂದು ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿ, ಜೊತೆಗೆ ಮ್ಯೂಸಿಕಲಿ ಇರುವಂತಹ ಒಂದು ಒಳ್ಳೆ ಸಾಂಗ್ಸು, ಎಲ್ಲ ವರ್ಗದ ಸಾಂಗ್ಸ್ ಇದೆ, ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟರ್ ಪ್ರಭಾಕರ್ ಅವರು ತುಂಬ ಅಚ್ಚುಕಟ್ಟಾಗಿ ಸ್ಟೋರಿ ಮಾಡಿ ಆ ಸೀಟ್ ಇದರಲ್ಲಿ ಅವ್ರು ಬರುವಂಥ ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಸ್ಟೋರಿ ಮಾಡಿದ್ದಾರೆ. ಜೊತೆಗೆ ನಮ್ಮ ಲಕ್ಷ್ಮೀ ಮೇಡಮ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ತಿಲಕ್ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. So this movie is going to rock definitely with a very good story line, with very good music. Definitely will give a very very better movie for you. Thank you so much for the opportunity. Thank you.
ನನ್ನ ಹೆಸರು ಪ್ರಭಾಕರ್ ಅಂತ. ಈ ಉಸಿರಿಗೆ ನಾನು ಫಸ್ಟ್ ಮೊದಲನೇವಾಗಿ ಡೈರೆಕ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇದು ನಮ್ಮದು ಒಂದು ಉಸಿರು ಅಂದಿದ ತಕ್ಷಣ ಎಲ್ಲರಿಗೂ ಜ್ಞಾಪಕ ಬರೋದು it's A breath ಅಂದ್ಕೊತಾರೆ. ಬಟ್ ಸಿನಿಮಾ ಬಂದಮೇಲೆ, ಬಂದು ನೋಡಿದ್ಮೇಲೆ ಗೊತ್ತಾಗುತ್ತೆ ಉಸಿರು ಅಂತ ನಾವು ಟೈಟಲ್ ಏನಕ್ಕೆ ಇಟ್ಟಿದ್ದೀರಿ ಅಂತ. ಆ್ಯಂಡ್ ಆಲ್ಸೋ ಇದು ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಸ್ಕ್ರೀನ್ ಪ್ಲೇಯಲ್ಲಿ ನಾವು ಸಿನಿಮಾ ಮಾಡಿರೋದು. ಆ್ಯಂಡ್ ನಮಗೆ ಆಪರ್ಚುನಿಟಿ ಕೊಟ್ಟ ಲಕ್ಷ್ಮೀ ಹರೀಶ್ ಅವ್ರನ್ನ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ ಒಬ್ಬ ನ್ಯೂ ಟ್ಯಾಲೆಂಟ್ಸ್ನ ಎಲ್ಲರನ್ನೂ ಅವರು ಪ್ರೋತ್ಸಾಹ ಮಾಡೋದು ತುಂಬ ಇವಾಗಿರೋ ಇದರಲ್ಲಿ ತುಂಬ ಕಷ್ಟ ಆಗಿರೋದು. ಬಟ್ ಅವ್ರು ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದೇ ಥರ ನಾವೆಲ್ಲ ಎಲ್ಲರೂ ಟೀಮ್ ವರ್ಕ್ ಮಾಡಿ ಈ ಸಿನಿಮಾ ನಾವು ಗೆಲ್ಲಿಸ್ಬೇಕು ಅಂತ ನಾವು ಉಸಿರು ಸಿನಿಮಾ ನಾವು ಮಾಡಿದ್ದೀರಿ. ಆ್ಯಂಡ್ ಆಲ್ಸೋ ತಿಲಕ್ ಅವರು ನಮಗೆ ಪ್ರಧಾನ ಪಾತ್ರದಲ್ಲಿ ಮಾಡಿರ್ತಾರೆ. ಆ್ಯಂಡ್ ಪ್ರಿಯಾ ಹೆಗ್ಡೆ ಅವರು ಹೀರೋಯಿನಾಗಿ ಮಾಡಿರ್ತಾರೆ. ಸೊ ಇದೆಲ್ಲ ಬಂದು ಜಾನರ್ ಬಂದ್ಬಿಟ್ಟು ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುತ್ತೆ. ತುಂಬ ಎಲ್ಲರೂ ಸೀಟ್ ಹೋಲ್ಡ್ ಮಾಡೋ ಥರ ಸಬ್ಜೆಕ್ಟ್ ಇದು. ಆ್ಯಂಡ್ ಮೇಜರ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಸಾಂಗ್ಸ್ ಕೊಟ್ಟಿದ್ದೀರಿ. ಆ್ಯಂಡ್ ಆಲ್ಮೋಸ್ಟ್ BGMs ಎಲ್ಲ ತುಂಬ ಸೂಪರಾಗಿರುತ್ತೆ. ಆ್ಯಂಡ್ ಇದು is a very good experience. ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿದಾಗ ನೀವೇನು ಅಂದ್ಕೊಂಡಿದ್ರು ಅದಕ್ಕಿಂತ ಒಂದು 100ರಷ್ಟು ಮೇಲಷ್ಟು ನಾವು ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಿ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ನಮ್ಮನ್ನು ಸಪೋರ್ಟ್ ಮಾಡಿ. Thank you.
ನನ್ನ ಹೆಸರು ಲಕ್ಷ್ಮೀ ಹರೀಶ್, RSV ಪ್ರೊಡಕ್ಷನ್ಸ್ನ ನಿರ್ಮಾಪಕಿ, ನೆಚ್ಚಿನ ಪ್ರೀತಿಯ ಕನ್ನಡದ ಹೆಣ್ಮಗಳು. ನನ್ನ ಮೊದಲ ಪ್ರಯತ್ನ ಉಸಿರು. ಆಲ್ರೆಡಿ ಟೀಸರ್ ಲಾಂಚ್ ಆಗಿದೆ. ತುಂಬ ದೊಡ್ಡ ಮಟ್ಟದಲ್ಲಿ ಪ್ರತಿಕ್ರಿಯೆ ಬರ್ತಾ ಇದೆ. ನಾಲ್ಕು BGM ಮಾತ್ರ ಎಕ್ಸಲೆಂಟಾಗಿ ಮೂಡಿ ಬಂದಿದೆ. ನಾಲ್ಕು ಸಾಂಗು ಇನ್ನೇನು ರಿಲೀಸ್ ಆಗುವ ಹಂತದಲ್ಲಿದೆ. Next month all over Karnataka ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಬರಲಿದೆ. ಈ ಲಕ್ಷ್ಮೀ ಹರೀಶ್ನ ಹೆಸರು ಉಸಿರು ನಿಮ್ಮ ಕೈಯಲ್ಲಿ. Thank you.
Hi ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯಾ ಹೆಗ್ಡೆ. ಸೊ ನಾನು ನನ್ನ ಉಸಿರು ಚಿತ್ರತಂಡದ ಜೊತೆ ಇವತ್ತು ಬ್ರೈಡಲ್ ರನ್ವೇ fashion ಅಂತ fashion ಶೋ ಇವೆಂಟಲ್ಲಿದ್ದೀವಿ. ಸೊ ನಮ್ಮ ಮೂವಿ ಪ್ರಮೋಷನ್ಗೋಸ್ಕರ ಇಲ್ಲಿದ್ದೀವಿ. This feels very good. <laughs> ನನ್ನ ಇನಿಷಿಯಲ್ ಡೇಸ್ ಮೆಮರೀಸ್ ಎಲ್ಲ ಮತ್ತೆ ರೀಕಲೆಕ್ಟ್ ಮಾಡ್ದಂಗೆ ಫೀಲ್ ಆಗ್ತಾ ಇದೆ, because I also started as a model. So I feel modeling is something like for every artist it is foundation. So it teaches you ಅಂದರೆ ಒಂದು ನಿಮ್ಮ how to present yourself or like how to behave, ಅದೆಲ್ಲ ಮಾಡ್ಲಿಂಗಿಂದ ಕಲ್ತ್ಕೋಬೋದು ಅಂತ. So it feel so good. Apart from that, ಇನ್ನು ಮೂವಿ ಬಗ್ಗೆ ಬರಬೇಕಾದ್ರೆ ಉಸಿರು, ಸೊ ಟೈಟಲ್ ಹೇಳ್ದಾಗೆ this movie is like entire ನಮ್ಮ ಟೀಮ್ ಇದೊಂದು ಬ್ರೆತ್ ಥರ. ಸೊ ತುಂಬ ಇಷ್ಟಪಟ್ಟು ಮಾಡಿರುವಂಥ ಪ್ರಾಜೆಕ್ಟ್, ಒಂದು beautiful subject, so which has all kind of emotions. Comedy ಇರ್ಬೋದು, ಸಸ್ಪೆನ್ಸ್ ಇರ್ಬೋದು, ಸೀರಿಯಸ್ನೆಸ್, ಲವ್ ಎಮೋಷನ್ಸ್, ಒಂದು ಎಂಟೈರ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಒಂದು ಮೂವಿ. ಸೊ ನಮ್ಮ ಕಡೆಯಿಂದ 100% ಎಫರ್ಟ್ ಹಾಕಿ ಮೂವಿ ಫೈನಲ್ ಸ್ಟೇಜಿಗೆ ಬಂದಿದೆ. ಇನ್ನು ಪ್ರಮೋಷನ್ is very important, ಎಲ್ರಿಗೂ ಗೊತ್ತು. So that's why we are here, and I need everyone support. We need everyone support. So <laughs> I would request all of you to shower some love and make it public. ಒಂದು ಒಳ್ಳೆ ಕಂಟೆಂಟ್ ಇದ್ದರೆ ಖಂಡಿತವಾಗ್ಲೂ ಜನ ಮೂವಿನ ನೋಡೇ ನೋಡ್ತಾರೆ. ಬಟ್ ಆ ಕಂಟೆಂಟ್ ಈ ಮೂವಿಲಿದೆ ಅಂತ ಜನಗಳಿಗೆ ಗೊತ್ತಾಗೋದು ನಿಮ್ಮಿಂದ. ಸೊ ಅಷ್ಟೇ, looking forward. Thank you so much. Yeah. Bridal runway fashion week. So I'm just recollecting my initial days, and I feel the fashion or the modeling is for every artist, it is something like foundation to start their career, because we get to learn a lot of things here, maybe the presentation, how to present yourself, or like your fashion sense, or your body language. So I feel this is the foundation.
In stage like this ತುಂಬ ಕಡಿಮೆ ಅವಕಾಶ ಸಿಗುತ್ತೆ ನಮ್ಗೆ ಈ ಥರ ಒಂದು ಸಿನಿಮಾ ಪ್ರಮೋಷನ್ಗೆ ಅಂತ, ಈ ಥರ ಒಂದು ಇವೆಂಟ್ ಬರೋದು. So very happy to see you all and thanks for having us here. Most importantly, talking about the movie, ನೀವೆಲ್ಲ ಟೀಸರ್ ನೋಡಿದ್ರಿ already. We are very excited. ನಾವು ಯಾವುದೇ ಸಿನಿಮಾ ಮಾಡಿದ್ರು ನಿಮ್ಮೆಲ್ಲರಿಗೂ ಇಷ್ಟ ಆಗಬೇಕು, ನಿಮ್ದೊಂದು ಟೈಮ್ಗೆ ಮತ್ತು ನಿಮ್ದೊಂದು ಹಣಕ್ಕೆ ಅದು ಬೆಲೆ ಕೊಡಬೇಕು ಅಂತ ಸಿನಿಮಾ ಮಾಡ್ತೀವಿ. I hope the teaser is promising enough. So team ಬಗ್ಗೆ ಹೇಳಬೇಕಾದ್ರೆ, ನಮ್ಮ director Prabhakar, I think is one of the most talented directors we have in industry right now. ಇದು ಅವರ ಮೊದಲನೇ cinema. Sir, welcome to Kannada film industry, and I am sure many, many, many fabulous cinemas are gonna see from you. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಏನು ಹೇಳೋದು, ಕೇಳಿಸ್ಕೊಂಡ್ರಲ್ಲ, he is a phenomenal musician. We are very lucky to have him on board for this film. And sir, ಯಾವುದೇ ಸಿನಿಮಾಗೆ ಬ್ಯಾಕ್ ಬೋನ್ ಅನ್ನೋದು ಮ್ಯೂಸಿಕ್. ಸೊ ನಾವು ಏನೇ ಆ್ಯಕ್ಟ್ ಮಾಡಿದ್ರು ಅದನ್ನ ಎನ್ಹ್ಯಾನ್ಸ್ ಮಾಡೋದು music director. I think he's done a fantastic job. It is absolute pleasure working with you, sir. And of course, Priya, my co actor in the film, she's done a brilliant job. Cinema ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. And most and most importantly, ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಅವರು. ಗಿವನ್ the situation today, ನಿಮಗೆ ಎಲ್ಲರಿಗೂ ಗೊತ್ತು, ನೀವೇ ಥಿಯೇಟರ್ ಕೂಡ ಕಡಿಮೆ ಆಗಿದೆ. Lot more people are going for the films, spending that kind of money and time to go and watch a film in the theatres. So I urge all of you to please, ಈ ಥರ ಒಂದು ಸಿನಿಮಾ ಬಂದಾಗ ನಿಮ್ಮ ಎನ್ಕರೇಜ್ಮೆಂಟ್, ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಮ್ಮ ಲಕ್ಷ್ಮಿ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ, ಈಗಿನ ಒಂದು ಪರಿಸ್ಥಿತಿಯಲ್ಲಿ ಒಂದು ಸಿನಿಮಾ ಮಾಡಬೇಕು ಅನ್ನೋದು ತುಂಬಾನೇ ತುಂಬಾನೇ ಕಷ್ಟ. ಆದರೂ ನಾನು ಮಾಡ್ತೀನಿ, ನಾವು ಗೆಲ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ನಮ್ಮಲ್ಲಿ ಕೇಳ್ಕೊತೀವಿ. And yeah, just it's wonderful to be here and looking forward to see you guys in the cinemas. Thank you.